ಶರಣರು ಸಮಾನತೆಯನ್ನು ಕುರಿತು ಹೇಳ್ತಾರೆ, ವೈಚಾರಿಕತೆಯನ್ನು ಕುರಿತು ಹೇಳ್ತಾರೆ, ಮೂಢನಂಬಿಕೆಗಳ ನಿರಸನವನ್ನು ಕುರಿತು ಹೇಳ್ತಾರೆ, ಬಹುದೇವೋಪಾಸನೆಯ ನಿರಾಕರಣೆಯನ್ನು ಕುರಿತು ಹೇಳ್ತಾರೆ, ಕಾಯಕ ತತ್ವವನ್ನು ದುಡಿದು ಉಣ್ಣುವಂತಹ ಸಿದ್ಧಾಂತವನ್ನು ಬದ್ಧವಾಗಿ ಪಾಲಿಸ್ತಾರೆ. ಇನ್ನೂ ಅನೇಕ ವಿಚಾರಗಳನ್ನು ಶರಣರು ಸಾಮಾಜಿಕ ಸ್ತರದ ಅನೇಕ ಮುಖಗಳನ್ನು ಹೇಳಿ ಹೇಳಿ ಬರೀ ಶರಣರು ವೈಚಾರಿಕ ಪಥಕ್ಕೆ ನಿಲ್ಲುವುದಿಲ್ಲ. ಭಾಳಷ್ಟು ಜನ ನಮ್ಮಲ್ಲಿ ಒಂದಿಷ್ಟು ವಾದವನ್ನು ಮಾಡ್ತಾರೆ. ಸಾಮಾಜಿಕವಾಗಿ ಶರಣರು ಸಮಾನತೆಯನ್ನು ತಂದರು, ಅಸಮಾನತೆಯನ್ನು ಹೊಡೆದು ಓಡಿಸಿದರು, ಒಪ್ಪಿಕೊಳ್ಬೇಕಾದಂಥ ಮಾತು. ಸಮಾನತೆ ತಂದರು, ಅಸಮಾನತೆಯನ್ನು ಓಡಿಸಿದರು. ಹೌದು, ಸಮಾನತೆಯನ್ನು ತಂದರು, ಅಸಮಾನತೆಯನ್ನು ಓಡಿಸಿದರು ಅಂತಂತಂದ್ರೆ ಹೆಂಗೆ ಶರಣರು ಸಮಾನತೆಯನ್ನು ತಂದರು? ಶರಣರು ಸಮಾನತೆಯನ್ನು ತರಬೇಕಾದ್ರೆ ಕಾರಣ ಏನಿತ್ತು? ಅದಕ್ಕಿಂತ ಪೂರ್ವದಲ್ಲಿ ಈ ದೇಶದಲ್ಲಿ ಸಮಾನತೆ ಇದ್ದಿದ್ದಿಲ್ಲ ಅಂತ ಕಾಣ್ತದೆ. ಮತ್ತು ಅವರು ಸಮಾನತೆ ತಂದರು ಅಂದ್ರೆ ಮತ್ತೆ ಇದ್ದಿದ್ದಿಲ್ಲ ಅಂತ ನಾವು ತಿಳ್ಕೊಬೇಕಾಗ್ತದೆ. ಆ ಸಮಾನತೆಯಲ್ಲಿ ಮುಖ್ಯವಾಗಿ ಅವರು ಮಾಡಿದ್ದು ವರ್ಗಭೇದ, ವರ್ಣಭೇದ, ಲಿಂಗಭೇದಗಳನ್ನು ಅಳಿದು ರಾಜಸತ್ತೆ, ಪುರುಷ ಸತ್ತೆ, ಪುರೋಹಿತ ಸತ್ಯಗಳನ್ನು ಹೊಡೆದು ಹಾಕಿದರು ಅನ್ನುವಂಥದ್ದು ವಚನಗಳನ್ನು ಓದಿದಾಗ ಸ್ಪಷ್ಟವಾಗಿ ನಮಗೆ ಕಂಡು ಬರ್ತದೆ. ರಾಜಸತ್ತೆ ಯಾವುದದು? ರಾಜಸತ್ತೆ ರಾಜ ಪ್ರತ್ಯಕ್ಷ ದೇವತಾಹ, ರಾಜ ಹೇಳಿದ್ದ ಕರೆ. ನಾ ಹೇಳೋದು ತಿಳಿತದಲ್ಲ? ರಾಜ ಏನಂತಾನ ಅದ ಕರೆ. ರಾಜ ಹಗಲಂದ್ರೆ ಹಗಲು, ರಾಜ ರಾತ್ರಿ ಅಂದ್ರೆ ರಾತ್ರಿ. ಅವ ರಾತ್ರಿ ಹೊತ್ನ್ಯಾಗ ಹಗಲಂದ್ರೆ ಹಗಲ ಅನ್ಬೇಕು ನಾವು, ಅವ ಹಗಲಿನ ಹೊತ್ನ್ಯಾಗ ರಾತ್ರಿ ಅಂದ್ರೆ ರಾತ್ರಿನ ಅನ್ಬೇಕು. ಅಂಥವ್ರು ಇದ್ರು. ಮೊಹಮ್ಮದ್ ಬಿನ್ ತುಗಲಕನಂಥವ್ರು ಇದ್ರು. ತಿಳು ತಿಳಿದಂಗೆ ರಾಜಕೀಯ ಮಾಡಿದರು, ತಿಳು ತಿಳಿದಂಗೆ ಬದುಕಿದ್ರು. ಕೆಲವು ರಾಜ ಮಹಾರಾಜರಂಕರು ಬರೀ ಸಂಗೀತದ ಹುಚ್ಚು ಹಿಡಿಸಿಕೊಂಡು ಇಪ್ಪತ್ನಾಲ್ಕು ತಾಸು ಸಂಗೀತದ ನಾದಿನ್ಯಾಗ ಇದ್ರು, ಅದರಾಗನ ಇದ್ರು. ಇನ್ನು ಕೆಲವು ರಾಜರಂಕರು ಇಪ್ಪತ್ನಾಲ್ಕು ತಾಸು ಬರೀ ನಶೆದಾಗನ ಇದ್ರು, ಬರೀ ನೃತ್ಯದಾಗನ ಇದ್ರು. ಇನ್ನು ಕೆಲವು ರಾಜರು ಬರೀ ಯುದ್ಧ ಅಂತ ನಾವು ಆದರು, ಬಡದಾಟದಾಗನ ಇದ್ರು. ಇನ್ನು ಕೆಲವು ರಾಜರು ಬರೀ ಪ್ರಜೆಗಳಿಗೆ ಹಿಂಸಾ ಕೊಡೋದ್ರಾಗ ಇದ್ರು. ಹೀಗಾಗಿ ಶರಣರು ರಾಜಸತ್ತೆಯನ್ನು ಸಂಪೂರ್ಣವಾಗಿ ವಿರೋಧ ಮಾಡುತ್ತಾರೆ. ಸ್ಪಷ್ಟವಾಗಿ ತಿಳ್ಕೊಬೇಕು ನಾವು. ಆದರೆ ಇಲ್ಲಿ ಒಂದು ಮಾತು ಗಮನಿಸಬೇಕು. ನಾಗರಿಕತೆ ವಿಕಾಸ ಆದಾಗ ಹದಿನೆಂಟನೇ ಶತಮಾನದಲ್ಲಿ ಫ್ರಾನ್ಸ್ ಕ್ರಾಂತಿ ಆತಂತ ಹೇಳ್ತಾರೆ. ಯಾವ ಕ್ರಾಂತಿ ಆಯಿತು? ಫ್ರಾನ್ಸ್. ಹದಿನಾರನೇ ಲೂಹಿ ಅಂತ ಬರ್ತಾನೆ.
ಲೂಹಿ ಭಾಳಷ್ಟು ದಿಮಾಕಿನ ರಾಜ. ಆ ರಾಜನ ಹೆಂಡತಿ ಮೇಡಮ್ ಕೋತ್ ಅಂತ ಬರ್ತಾಳೆ. ಆ ಹದಿನೆಂಟನೇ ಶತಮಾನದಲ್ಲಿ ಫ್ರೆಂಚ್ ಫ್ರಾನ್ಸ್ ಅಂತಾರಲ್ಲ, ಆ ಫ್ರಾನ್ಸದಲ್ಲಿ ಅಸಮಾನತೆ ಉಂಟಾಯಿತು. ದುಡಿದವರು ಬಡವರೇ ಆದರು, ಗಳಿಕೆ ಮಾಡೋರು ಶ್ರೀಮಂತರೇ ಆದರು, ಶ್ರೀಮಂತರೇ ಆದರು, ಶ್ರೀಮಂತರೇ ಆದರು. ಎಷ್ಟು ಭಯಾನಕ ಕ್ರಾಂತಿ ಆಯಿತು ಅಂದರೆ ದೊಡ್ಡ ಬರಗಾಲ ಬಿತ್ತು, ದೊಡ್ಡ ಬರಗಾಲ ಬಿತ್ತು, ದೊಡ್ಡ ಬರಗಾಲ ಬಿತ್ತು. ಎಂಥ ಬರಗಾಲ ಅಂದರೆ ಡೋಗಿ ಬರ ಅಂತಾರಲ್ಲ, ಅಂಥ ಬರ ಬಿತ್ತು. ಪ್ರಜೆಗಳಿಗೆ ಕುಡಿಯಾಕ ನೀರಿಲ್ಲ, ಉಣ್ಣಾಕ ಅನ್ನಿಲ್ಲ. ಈತ ನೋಡಿದ್ರೆ ತನ್ನ ರಾಜ್ಯದ ದಾಸ್ತಾನುಗಳನ್ನು ಹೊರಗೆ ತೆಗೆಯವಲ್ಲ, ಅದನ್ನು ಮುಚ್ಚೆ ಇಟ್ಟಾನ. ಪ್ರಜೆಗಳು ಹೋಗಿ ರಾಜನ ಕೇಳ್ತಾರ, ಮಹಾರಾಜ್ ನಮಗೆ ಕುಡಿಯಾಕ ನೀರಿಲ್ಲ ಅಂದ್ರೆ ವೈನ್ ಕುಡಿರಿ ಅಂದ. ನೋಡ್ರಿ, ಅವನ ಚ ಅವನ ಚರಿತ್ರೆ ಬರ್ತದೆ, ಹಿಸ್ಟ್ರಿ ಬರ್ತದೆ. ಕುಡಿಯಾಕ ನೀರಿಲ್ಲ ಅಂದ್ರೆ ವೈನ್ ಕುಡಿರಿ ಅಂದ, ತಿನ್ನಾಕ ರೊಟ್ಟಿಲ್ಲ ಅಂದ್ರೆ ಬ್ರೆಡ್ ತಿನ್ರಿ ಅಂದ. ಹಿಂಗೆ ವಿಪ್ ವಿಪರೀತವಾಗಿ ವಿಚಾರ ಮಾಡಿದ. ಮತ್ತು ಇನ್ನು ಉನ್ನತ ಕುಲದಾಗಿದ್ದವರು, ಉನ್ನತ ಶ್ರೀಮಂತ ವರ್ಗದವರು ಈ ಕಡೆ ನೋಡಲಿಲ್ಲ. ಎಷ್ಟು ಭೀಕರ ಆಯಿತು ಫ್ರೆಂಚ್ ಕ್ರಾಂತಿ, ಫ್ರಾನ್ಸ್ ದೇಶದ ಕ್ರಾಂತಿ ಅಂತಂದರೆ ಕೊನೆಗೆ ಎಲ್ಲ ಕಾರ್ಮಿಕ ವರ್ಗದವರು ಒಗ್ಗಟ್ಟಾದರು. ಅದೇನೋ ಹೇಳ್ತಾರಲ್ಲ ಬಂಡಾಯ ಕಾವ್ಯದಲ್ಲಿ, ನಿನ್ನೆ ದಿನ ನನ್ನ ಜನ ಬೆಟ್ಟದಂತೆ ಬಂದರು, ಕುರುಡು ಕಾಂಚಾಣ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲಿತ್ತು ಅಂತೇಳಿ ಬಹುಶಃ ನಮ್ಮ ದೇಶೀಯ ಕನ್ನಡದಲ್ಲಿ, ನವೋದಯದ ಕನ್ನಡದಲ್ಲಿ ಇದರ ಮಹತ್ವವನ್ನು ಕುರಿತು ಹೇಳ್ತಾನೆ ಕವಿ. ನೋಡಿ, ಆಶ್ಚರ್ಯ ಅಂದ್ರೆ ಎಲ್ಲರೂ ಒಗ್ಗಟ್ಟಾಗ್ತಾರೆ ಕಾರ್ಮಿಕ ವರ್ಗದವರು, ಎಲ್ಲರೂ ಒಗ್ಗಟ್ಟಾಗಿ ಕೇಳ್ತಾರೋ, ನಾವು ಕಂದಾಯ ಕಟ್ಟಿದಲ್ಲಿ ನಿನ್ನ ಅರಮನೆ ಶ್ರೀಮಂತ ಐತಿ, ನಾವು ಟ್ಯಾಕ್ಸ್ ಕಟ್ಟಿವಿ ಅಂತ ಹೇಳಿ ಇವತ್ತು ನೀನು ಶ್ರೀಮಂತದಲ್ಲಿ ಕುಂತೀಯ, ಸುಖದಿಂದ ಉಣ್ತೀಯ, ತಿಂತೀಯ, ನಾವು ದುಡಿತೀವಿ ಅಂತ ಹೇಳಿ ಇವತ್ತು ನೀ ಐಷಾರಾಮಿ ಜೀವನ ಮಾಡ್ತೀಯ, ನಾವು ದುಡಿದು ಕೊಡ್ತೀವಿ ಅಂತೇಳಿ ಇವತ್ತು ನೀವೆಲ್ಲ ಶ್ರೀಮಂತ ವರ್ಗದವರು ಅದೀರಿ, ನಾವು ಇವತ್ತು ಬಡವರು, ಮಧ್ಯಮ ವರ್ಗದವರು, ಕೆಳವರ್ಗದವರಿಗೆ ಇವತ್ತು ಬರಗಾಲ ಬಿದ್ದು ವ್ಯಾಪಾರ ನಿಂತೈತಿ, ದುಡಿಮೆ ನಿಂತೈತಿ. ಅಂಥದ್ರಲ್ಲಿ ಅದನ್ನು ರಾಜರಾದವರು ನಿಭಾಯಿಸಬೇಕಾದದ್ದು ನಿಮ್ಮ ಕರ್ತವ್ಯ, ಅದನ್ನು ನೀವು ನಿಭಾಯಿಸೋಕ್ಕಾಗಿಲ್ಲ ಅಂತಂದ್ರೆ ಸಿಂಹಾಸನ ಬಿಟ್ಟು ಕೆಳಗಿಳೆ ಅಂತ ಹೇಳ್ತಾರೆ. ಯಾರಿಗೆ? ಆ ಫ್ರಾನ್ಸದ ಲೂಹಿಗೆ, ಹದಿನಾರನೇ ಲೂಹಿ ಅಂತ ಬರ್ತಾನೆ ಅವ. ಅಂತಾನ ಸೈನಿಕರನ್ನು ಇಟ್ಕೊಂಡಿರ್ತಾನೆ. ಮಿಲಿಟರಿ, ಇವತ್ತಿನ ಕಾಲದ ಮಿಲಿಟರಿ ಹೆಂಗಿರ್ತೈತಿ ಹಂಗೆ ಅವತ್ತು ಸೈನಿಕರಂದ್ರೆ ಮಿಲಿಟರಿ. ಭಾಳಷ್ಟು ರಾಜರು ಎಲ್ಲ ಕಾಲಕ್ಕೂ ಎದಕ್ಕೆ ಖರ್ಚು ಮಾಡ್ಯಾರಂದ್ರೆ ಸೈನಿಕರಿಗೆ ಖರ್ಚು ಮಾಡ್ತಿರ್ತಾರೆ. ಯಾಕೆ? ಹೊಡೆದಾಡಕ್ಕೆ ಅವ್ರು ಬೇಕಲ್ಲ, ಯುದ್ಧ ಮಾಡಕ್ಕೆ ಬೇಕಲ್ಲ. ಒಬ್ಬರ ಮೇಲೆ ದಂಡೆತ್ತಿ ಹೋಗಿ ಅವ್ರ ರಾಜ್ಯ ಕಸ್ಕೋಬೇಕಾದ್ರೆ ಸೈನಿಕರು ಪ್ರಬಲ ಇರಬೇಕು, ಸೈನಿಕರಿದ್ರನ ನಡೀತದೆ. ನಿಮ್ಮಲ್ಲೇನ ಅಂಥ ಒಂದು ದೊಡ್ಡ ಕ್ರಾಂತಿ ಆತು ಹದಿನೈದು ನೂರ ಮೂವತ್ತಾರರಲ್ಲಿ, ತಾಳಿಕೋಟಿ ಕದನ ಅಂತ ಆತು, ಭಯಂಕರ ಕದನ. ತಾಳಿಕೋಟಿ ರಕ್ಕಸು ತಂಗಡಿಗೆಯ ಮಧ್ಯದಲ್ಲಿ ವಿಜಯನಗರ ಸಾಮ್ರಾಜ್ಯದ ರಾಮರಾಯನನ್ನು ನಾಲ್ಕು ಮಂದಿ ಬಹುಮನಿ ಸುಲ್ತಾನರು ಕೂಡಿ ಅಟ್ಯಾಕ್ ಮಾಡಿ ವಿಜಯನಗರ ಸಾಮ್ರಾಜ್ಯವನ್ನು ಪತನ ಮಾಡಿದರು ಅಂತ ನಾವು ಓದ್ತೀವಿ. ಬಹುಮನಿ ಸುಲ್ತಾನರು ಅಷ್ಟರು ಕೂಡಿದ್ರು. ಬೀದರ್, ಬಿಜಾಪುರದ ಸುಲ್ತಾನರು ಇದ್ರ ಅದ್ರಾಗ ಆದಿಲ್ ಶಾಹಿಗಳು. ಬಿಜಾಪುರ, ಬೀದರ, ಗೋಲ್ಕೊಂಡ, ಕಲಬುರ್ಗಿ ಈ ನಾಲ್ಕೂ ಭಾಗದ ಬಹುಮನಿ ಸುಲ್ತಾನರು ಕೂಡಿ ತಾಳಿಕೋಟೆಯ ಕದನದೊಳಗೆ ವಿಜಯನಗರ ಸಾಮ್ರಾಜ್ಯವನ್ನು ಪತನ ಮಾಡಿದರು ಅಂತ ಹಿಸ್ಟ್ರಿಯಲ್ಲಿ ನಾವು ಓದ್ತೇವೆ.
ಲಕ್ಷಾಂತರ ಮಂದಿ ಸತ್ರು ಅಂತ ಕೇಳ್ತೇವೆ. ತಾಳಿಕೋಟಿ ಕದನದಲ್ಲಿ ಲಕ್ಷಾಂತರ ಮಂದಿ ಸತ್ರು. ಒಂದು ಭವ್ಯ ಪರಂಪರೆಯ ವಿಜಯನಗರದ ಬಂಗಾರದ ಹೊಗೆ ಆದಂಥ ದಿವ್ಯ ಪರಂಪರೆಯ ಹಂಪಿಯ ಸಂಸ್ಥಾನ ವಿಜಯನಗರ ತನ್ನ ನೆಲವನ್ನು ಕಚ್ಚಿ ಅಸ್ತಂಗತವಾಯಿತು ಅಂತ ತಿಳ್ಕೊಂಡು ಹಿಸ್ಟ್ರಿಯಲ್ಲಿ ನಾವು ಓದ್ತೇವೆ. ವಿಜಯನಗರ ಸಾಮ್ರಾಜ್ಯ ಪತನ ಆದ ಮೇಲೆ ಮತ್ತೆ ಆಚೆ ಕಡೆ ಪಾಳೆಗಾರರಿದ್ದರು. ಕೆಳದಿ ಶಿವಪ್ಪ ನಾಯಕ ಬಂದ, ಚಿತ್ರದುರ್ಗದ ಮದಕರಿ ನಾಯಕರು ಬಂದರು, ಸುರಪುರದ ಪಿಡ್ಡ ನಾಯಕರು ಬಂದರು, ಮೈಸೂರು ಸಂಸ್ಥಾನದ ಅರಸರು ಬಂದರು. ಅಲ್ಲಲ್ಲಲ್ಲಿ ಪ್ರಾಂತೀಯ ಆಡಳಿತಗಳು ಚಳವಾದವು. ಮಾಂಡಲಿಕ ಅರಸರು ಸ್ವತಂತ್ರ ರಾಜ್ಯ ಅಂತ ಘೋಷಣೆ ಮಾಡ್ಕೊಂಡ್ಬಿಟ್ರು ಅವರೆಲ್ಲ. ಮತ್ತು ಮೇನ್ ರಾಜ ಹೋದ ಕಾಯ್ಕೊಂತ ಕುಂತಿರ್ತಾರೆ ಇವರು, ನಾವು ಸ್ವತಂತ್ರ ರಾಜರಂತ ಘೋಷಣೆ ಮಾಡ್ಕೊಂಡ್ಬಿಟ್ರು. ಇದು ನಮ್ಮಲ್ಲಿ ನಡೆದದ್ದು. ಅದೇ ಟೈಮಿನಲ್ಲೇ ಫ್ರಾನ್ಸ್ ಕ್ರಾಂತಿ, ಬಹಳ ಭಯಾನಕ ಫ್ರಾನ್ಸ್ ಕ್ರಾಂತಿ ಇತ್ತು. ಕೊನೆಗೆ ಹೇಳ್ತಾರವ್ರು, ಪ್ರಜೆಗಳ ಕಷ್ಟಕ್ಕೆ ಆಗಲಾರದಂಥ ರಾಜನ ನಮಗೆ ಬೇಡ ಅಂತ ತಿಳ್ಕೊಂಡು ಆ ರಾಜನ ರಾಣಿನ ಹಿಡ್ಕೊಂಡು ಬಂದು ಬಲಿ ಎಲ್ಲಿ ಕೊಟ್ಟರು ಅಂದ್ರೆ ಗಿಲೋಟಿನ ಯಂತ್ರಕ್ಕೆ ಬಲಿ ಕೊಡ್ತಾರ. ಬಹುಶಃ ಗಿಲೋಟಿನ ಯಂತ್ರ ಇವತ್ತಿಗೂ ನೋಡಾಕ ಸಿಗ್ತೈತಿ. ಗಿಲೋಟಿನ ಯಂತ್ರ ಅಂತನ ಐತಿ. ಎಲ್ಲೆಲ್ಲಿ ಎಲ್ಲೆಲ್ಲಿ ರಾಜಪ್ರಭುತ್ವವನ್ನು ಯಾರು ಗೌರವಿಸ್ತಾರ ಅವ್ರನ್ನ ಜೀವಂತ ಹಿಡಿದ್ರು. ಎಷ್ಟು ಮಂದಿ ಗಿಲೋಟಿನ ಯಂತ್ರಕ್ಕೆ ಬಲಿ ಕೊಟ್ಟರು ಅಂತಂತಂದ್ರೆ ಬಹುಶಃ ಆ ಅಂಕಿ ಸಂಖ್ಯೆ ಕೇಳಿದ್ರೆ ನಮಗೆ ಭಾಳ ಭಯಾನಕ ಆಕತಿ. ಆರು ಲಕ್ಷ ಮಂದಿನ ಗಿಲೋಟಿನ ಯಂತ್ರಕ್ಕೆ ಬಲಿ ಕೊಟ್ರಂತ ಆ ಆ ಹಿಸ್ಟ್ರಿಯಲ್ಲಿ ಬರೀತಾರ. ಫ್ರಾನ್ಸ್ ಎಲ್ಲಿ ನೋಡಿದ್ರು ರಕ್ತಕ್ರಾಂತಿ ಆಗಿಬಿಡ್ತು. ಗಪ್ಪಗಿಡದು ಕುಂತು ಬಿಟ್ರು, ಯಾರು ಕದ ತೆಗೆದು ಹೊರಗೆ ಬರಲಿಲ್ಲ. ರಾಜನಂತ ರಾಜ ರಾಜಪ್ರಭುತ್ವ ಹೋತು, ಫ್ರಾನ್ಸ್ ಕ್ರಾಂತಿ ಬಂತು. ಮುಂದೆ ಆ ಫ್ರಾನ್ಸ್ ಕ್ರಾಂತಿ ಏನು ಮಾಡತ್ತಂದ್ರೆ ಪ್ರಜಾಪ್ರಭುತ್ವದ ಬೀಜವನ್ನು ಹಾಕ್ತು ಅಂತ ತಿಳ್ಕೊಂಡು ಇತಿಹಾಸಕಾರರು ಬರೀತಾರ. ಅಂದಿನಿಂದ ಸಭೆಗಳನ್ನು ಕೂಡೋದು, ಮೀಟಿಂಗ್ ಮಾಡೋದು, ಮಾತಾಡೋದು ಇವೆಲ್ಲ ಬಂದವು. ಪ್ರಜೆಗಳ ಆಡಳಿತಕ್ಕೆ ಒಂದು ಭದ್ರ ಬುನಾದಿಯನ್ನು ಹಾಕ್ತು ಅಂತ ಹಿಸ್ಟರಿ ಬರೀತಾರೆ. ಆದರೆ ಫ್ರಾನ್ಸ್ ಕ್ರಾಂತಿ ಆಗ್ಬೇಕಾದ್ರೆ ರಕ್ತಪಾತದಲ್ಲಿ ಆಯ್ತದು, ನಿಮ್ಗೆ ಗೊತ್ತಿರಲಿ. ಆರು ಲಕ್ಷ ಮಂದಿ ತಮ್ಮ ಪ್ರಾಣ ಕಳ್ಕೊಂಡ್ರು. ರಾಜನಂತ ರಾಜನನ್ನು ಹಿಡ್ಕೊಂಡು ಬಂದು ಗಿಲೋಟಿನ ಯಂತ್ರಕ್ಕೆ ಬಲಿ ಕೊಟ್ಟರು, ರಾಣಿ ಅಂತ ರಾಣಿನ ಬಲಿ ಕೊಟ್ಟರು. ಏನು ನೋಡಲಿಲ್ಲ, ಹಿಂದ ಮುಂದ ನೋಡಲಿಲ್ಲ. ಕೊನೆಗೆ ಏನಾಯಿತು ಅಂದ್ರೆ ಆ ಕಾರ್ಮಿಕ ವರ್ಗ ದುಡಿಯುವ ವರ್ಗ ಅಂತಿತ್ತಲ್ಲ, ಆ ದುಡಿಯುವ ವರ್ಗದೊಳಗೆ ಮತ್ತೆ ಎರಡು ಪಂಗಡಗಳಾದವು ನೋಡಿ. ಮತ್ತೆ ಇವ್ರವ್ರು ಹೊಡೆದಾಡಕತ್ತರು ನೋಡಿ, ಭಾಳ ವಿಚಿತ್ರ. ಮತ್ತೆ ಅದನ್ನು ಕಂಟ್ರೋಲ್ ಮಾಡಕ್ಕೆ ಮತ್ತೆ ಬರಬೇಕಾತು, ಬಲಿಷ್ಠರಿದ್ದವ್ರು ಆಳ್ಬೇಕಲ್ಲ. ಅಲ್ಲಿನೂ ಮತ್ತೆ ಕ್ರಾಂತಿ ಅಸಮಾನತೆಯನ್ನು ಪಡ್ಕೊಳಕತ್ತು. ಆದರೆ ಹನ್ನೆರಡನೇ ಶತಮಾನದ ಶರಣ ಕ್ರಾಂತಿ ರಕ್ತಪಾತದ ಕ್ರಾಂತಿಯಲ್ಲ, ವಿಚಾರಗಳನ್ನು ಜನರ ತಲೆಗೆ ತುಂಬಿ ಆ ವಿಚಾರದಿಂದ ಅವರನ್ನು ಪರಿವರ್ತನೆ ಮಾಡಿ ಅವರನ್ನು ಯೋಗ್ಯ ಮಾನವರನ್ನಾಗಿ ಮಾಡುವಂಥ ತಾತ್ವಿಕ ತಳಹದಿಯ ಮೇಗಿನ ಸಾತ್ವಿಕ ಕ್ರಾಂತಿ ಅದು ಹನ್ನೆರಡನೇ ಶತಮಾನದಲ್ಲಿ ಆಯಿತು ಅನ್ನುವಂಥದ್ದನ್ನು ನೀವು ತಿಳ್ಕೊಳ್ಬೇಕು. ಆರುನೂರು ವರ್ಷ ಮೊದಲ ಆರುನೂರು ವರ್ಷ ಮೊದಲ ಫ್ರಾನ್ಸ್ ಹದಿನೆಂಟು, ನಿಮ್ಮದು ಹನ್ನೆರಡು, ಫಲ್ತ ಸೆಂಚುರಿ ಫಲ್ತ ಸೆಂಚುರಿ ಹನ್ನೆರಡನೇ ಶತಮಾನ ನೋಡಿ. ವಿಚಿತ್ರ ಅಂದ್ರೆ ಆರ್ಥರ್ ಮೈಲ್ಸ್ ಬರಿತಾನೆ, ಬಹುಶಃ ಏಷ್ಯಾ ಖಂಡದ ಸ್ವತಂತ್ರ ವಿಚಾರವಾದಿ Basava is best first free thinker ಅಂತ ಹೇಳ್ತಾರೆ ನೋಡಿ. ಏಷ್ಯಾ ಖಂಡದಲ್ಲಿನೇ ಬಸವಣ್ಣನವರಂಥ ಸ್ವತಂತ್ರ ವಿಚಾರ ಮಾಡಿದವರು ಮೊದಲಿಗರು ಅನ್ನುವಂಥ ಮಾತನ್ನು ಆರ್ಥರ್ ಮೈಲ್ಸ್ ಬರಿತಾನೆ. ಭಾಳ ಅದ್ಭುತವಾದಂಥ ವ್ಯಾಖ್ಯಾನವನ್ನು ಬರಿತಾನೆ. ಆದರೆ ನೀವೆಲ್ಲ ಗಮನಿಸಬೇಕು, ಫ್ರಾನ್ಸ್ ಕ್ರಾಂತಿ ಪ್ರಾರಂಭ ಆದಾಗ ಅಟೊತ್ತಿಗೆ ಆಗಲೇ ಜಗತ್ತು ವಿಜ್ಞಾನಕ್ಕೆ ತೆರ್ಕೊಂಡಿತ್ತು. ರೈಲ್ವೆಗಳು ಬಂದಿದ್ವು, ಅಲ್ಲೆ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  ಚಲೋ ಆಗಿತ್ತು. ಕಾರ್ ಬಂದಿದ್ದು ಫ್ರಾನ್ಸ್ದಾಗ, ಅಲ್ಲೇ ಕಾರ್ ಚಲೋ ಆಗಿದ್ದು. ಅವಾಗ ಇನ್ನೂ ನಿಮಗೆ ಕಾರ್ ಬಂದಿದ್ದಿಲ್ಲ. ಹದಿನೆಂಟನೇ ಶಪ ಶತಮಾನದ ಕೊನೆಯ ಭಾಗಕ್ಕೆ ನಿಮಗೆ ಅಲ್ಲೇ ಮೀಟರ್ ಗೇಜ್ ಚಲೋ ಆಗಿದ್ದು. ನಿಮ್ಮದು ಮೊದಲು ಬಿಜಾಪುರ ಲೈನ್ ಮೀಟರ್ ಗೇಜ ಇತ್ತು, ಹ್ಞೂ ಸಣ್ಣ ಟ್ರೈನ್ ಅಡ್ಡಾಡ್ತಿದ್ವಿ. ಬ್ರಿಟಿಷರನ್ನ ಕೆಲವು ವಿಷಯದಾಗ ನಾವು ನೆನೆಸ್ಬೇಕು, ಕೆಲವು ವಿಷಯದಾಗ ಅವ್ರನ್ನ ಸಿಟ್ಟು ಮಾಡ್ಕೋಬೇಕು. ಇವತ್ತು ಬಹುಶಃ ಬ್ರಿಟಿಷರು ದೇಶಕ್ಕೆ ಬರಲಿಲ್ಲ ಅಂದ್ರೆ ಶಿಕ್ಷಣ ಅನ್ನುವಂಥದ್ದು ಸಾರ್ವತ್ರಿಕಗೊಳ್ತಿದ್ದಿಲ್ಲ. ಆ ವಿಷಯದಲ್ಲಿ ನಾವು ಬ್ರಿಟಿಷರನ್ನು ಗೌರವಿಸ್ಬೇಕು. ಮೆಕಾಲೆ ಅನ್ನುವಂಥ ವರದಿ ಬಂತು, ಎಷ್ಟು ಚಲೋ ಕೆಲಸ ಮಾಡಿದ ಮೆಕಾಲೆ ಅನ್ನುವಂಥ ಪುಣ್ಯಾತ್ಮ. ಅಂದರೆ ಕೆಲವೇ ವರ್ಗದ ಜನಗಳಿಗೆ, ಕೆಲವೇ ವರ್ಗದವರಿಗೆ ವಿದ್ಯೆ ಅನ್ನುವಂಥದ್ದು ಸೀಮಿತ ಆದಂಥ ಈ ದೇಶದಲ್ಲಿ ಸಮಸ್ತ ಮಾನವರಿಗೂ ಸಹಿತ ಶಿಕ್ಷಣದ ಬಾಗಿಲನ್ನು ಮೆಕಾಲೆ ತನ್ನ ಒಂದು ಅಜೆಂಡಾದಲ್ಲಿ ತಂದ. ಅದರ ಪರಿಣಾಮ ಶಿಕ್ಷಣ ಗುಡಿಸಲದಾಗಕ್ಕೂ ಹೋಯಿತು, ತಾಂಡೆಗಳಿಗೂ ಹೋಯಿತು, ಬುಡಕಟ್ಟು ಜನಾಂಗದವರಿಗೂ ಹೋಯಿತು. ಮೆಕಾಲೆಯನ್ನು ಈ ಸಂದರ್ಭದಲ್ಲಿ ನಾವು ನೆನಪು ಮಾಡ್ಕೊಳ್ಬೇಕಾಗ್ತತಿ. ಬ್ರಿಟಿಷರು ದೇಶ ಆಳಿದ್ರ ಕರೆ ಕೆಲವು ಭಾರತದ ಸಂಪ್ರದಾಯಗಳನ್ನು ವಿರೋಧ ಮಾಡಿದರು. ಏನು ವಿರೋಧ ಮಾಡಿದ್ರಂದ್ರೆ, ಎಷ್ಟೋ ಮಂದಿ ಬಂದಂಥ ಬ್ರಿಟಿಷರು BASAVANNA ನ ಅಧ್ಯಯನ ಮಾಡಿ ಹೇಳ್ತಾರವರು, ನೀವು ಎಲ್ಲಿವರೆಗೂ BASAVANNA ನ ಅರ್ಥ ಮಾಡ್ಕೊಳ್ಳೋದಿಲ್ಲ, ನಿಮಗೆ ಸ್ವಾತಂತ್ರ್ಯದ ಕಿಮ್ಮತ್ತು ಗೊತ್ತಾಗೋದಿಲ್ಲ ಅಂತ ಹೇಳ್ತಾರೆ ಅವ್ರು ನೋಡಿ. ಯಾಕಂದ್ರೆ ಬಸವಣ್ಣನವರು ಎಲ್ಲ ಜಾತಿಯ ಜನಾಂಗದ ವರ್ಗದವರನ್ನು ಸಮತಾ ತತ್ವದ ಕಡೆ ಕಡೆ ಕರ್ಕೊಂಡ್ಬಂದಿದ್ರು. ಸಮಾನತೆಯ ತಳಹದಿಯ ಮೇಲೆ ಎಕನಾಮಿಕಲ್ ಡೆವಲಪ್ಮೆಂಟ್, ಅರ್ಥಶಾಸ್ತ್ರ. BASAVANNA ಪ್ರೈಮ್ ಮಿನಿಸ್ಟರ್ ಅಷ್ಟ ಅಲ್ಲ, ಎಕನಾಮಿಕಲ್ ಮಿನಿಸ್ಟರ್, ಹಣಕಾಸು ಮಂತ್ರಿ, ನೆನಪಿರಲಿ ನೋಡಿ.